ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನ ನಡೆಸ್ತ ಇದ್ದೇವೆ ಈ ಸಭೆಗೆ ನಮ್ಮ ಉಪಾಧ್ಯಕ್ಷರು ಜಿಲ್ಲಾ ವ್ಯವಸ್ಥಾಪಕರು ಸದಸ್ಯರು ಆಗಿರ್ತಾರೆ ಅದ್ರ ಜೊತೆಗೆ ಎಲ್ಲ ತಾಲೂಕಿನ ಎಲ್ಲ ಬಂದಿರ್ತಕ್ಕಂತ ಎಲ್ಲ ಸದಸ್ಯರು ಧನ್ಯವಾದ ಅಂತ ಈ ಒಂದು ಕಾರ್ಯಕ್ರಮ ನಾವು ಪ್ರತಿ ವರ್ಷ ಸುಮಾರು ಒಂದು ಏಳೆಂಟು ವರ್ಷಕ್ಕಿಂತ ಜೀವಿತ ರಂಗ ಮಾಡ್ಕೊಂಡು ಬರ್ತಾ ಇದ್ದೀವಿ ಈ ಸಭೆಯ ಜೀವಿತ ರಂಗೇರಿ ಆಗ್ತಾ ಇದೆ ಸರ್ಕಾರದಿಂದ ಗ್ರಾಂಟ್ ಹಾಕಿ ಅದಕ್ಕೆ ರಿಪೇರಿ ಆಗ್ತಾ ಇದೆ ಇನ್ನೊಂದು ಎರಡು ಮೂರು ತಿಂಗಳಾಗುತ್ತೆ

ಅದು ನನಗೆ ಈ ಬ್ಯಾಂಕು ಈ ಬ್ಯಾಂಕು ಒಂದು ಸರ್ಕಾರದ ಬ್ಯಾಂಕ್ ಸರ್ಕಾರದ ಸ್ವಾಧೀನ ತರಕ್ಕೆ ತಗಿರ್ತಕ್ಕಂಥ ಒಂದು ಬ್ಯಾಂಕ್ ಬ್ಯಾಂಕಿನ ಸರ್ಕಾರ ಸುತ್ತುವಲ್ಲೇ ಸರ್ಕಾರದ ನಿಯಮ ಏನಿರುತ್ತೆ ಅದರ ಪ್ರಕಾರನೇ ನಾವು ಸಾಲ ಕೊಡೋದಾಗ್ಲಿ ಸಾಲ ವಸೂಲಿ ಮಾಡೋದಾಗ್ಲಿ ಯಾವುದೇ ಒಂದು ವ್ಯವಹಾರ ಆರ್ಥಿಕ ಚಟುವಟಿಕೆ ಮಾಡಬೇಕಾದ್ರೆ ಸರ್ಕಾರದ ನಿಯಮದ ಒಳಗಡೆ ನಾವು ನಾವು ಮಾಡಬೇಕಾಗುತ್ತೆ ನಮ್ಗೆ ಅದಕ್ಕ ಸಪ್ರೇಟ್ ಆಗಿ ಈ ಸಾಲ ಹಿಂಗೆ ಕೊಡಬೇಕು ಹಂಗೆ ಕೊಡಬೇಕು ಇವ್ರು ಕೊಡಬೇಕು ಇವ್ರು ಕೊಡಬಾರ್ದು ಇವೇ

ಮಿನಿಮಮ್ ಇಲ್ಲಿ ಇದು ಸರ್ಕಾರದ ನಿಯಮ ಇಲ್ಲಿ ಐದು ಸಾವಿರ ರೂಪಾಯಿ ಸದಸ್ಯ ಯಾರು ಸದಸ್ಯ ಇರ್ತಾರೋ ಅವರು ಎರಡು ವರ್ಷ ಪ್ರಾಜೆಕ್ಟ್ ವಾಪಸ್ ತಗೊಂಡ್ರೆ ಅವ್ರಿಗೆ ಓಟ್ ಹಾಕಿ ಬರುತ್ತೆ ಬರೋದಿಲ್ಲ ಸರ್ಕಾರದ ನಿಯಮ ಅದು ದಯವಿಟ್ಟು ಅರ್ಥ ಮಾಡಬೇಕು ನಾವು ಪ್ರತಿ ಸಲ ಪ್ರತಿ ನೋಟಿಸ್ ಜನಪಾಯಿ ನೋಟಿಸ್ ಕೊಟ್ಟು ನಾವು ವಿಶೇಷ ಸೂಚನೆಗಳಂತ ಹೇಳಿ ಪ್ರತಿ ಎರಡು ವರ್ಷ ಎರಡು ಸಲ ಐದು ವರ್ಷದಲ್ಲಿ ಎರಡು ಪ್ರಾಜೆಕ್ ಮಾಡಲೇಬೇಕು ಎರಡು ವಾರ್ಷಿಕ ಮಾಸಿ ಮಾಡಲೇಬೇಕು ನಾವು ಇರಬೇಕು ಅಂತ ಸರ್ಕಾರದ ನಿಯಮ ಅದನ್ನ ನಿಯಮ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಇದಕ್ಕೆ ನೀವು ಕಾನೂನು ಸರ್ಕಾರ ಏನ್ ನಿಯಮ ಮಾಡುತ್ತೆ ಆಗಿದ್ದಾಗ ನಿಯಮ ಮಾಡುತ್ತೆ ಅದಕ್ಕೆ ನೀವು ತರಬೇಕು ನಾವು ತರಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ತಗಲ ತುಂಬ ತುಂಬಾ ಹೆಚ್ಚ ಅನೇಕ ಸಲಹೆ ಸೂಚನೆ ಕೊಟ್ಟಿದ್ದೀವಿ ನಿಮ್ಮ ಸಲಹೆ ಸೂಚನೆ ನಾವು ಯಾವತ್ತು ಕಡಿತ ಪಾಲಿಸ್ತೀವಿ ಅಂತ ಹೇಳ್ತಾ ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ತಮ್ಮದೇ ಆದ ಸಲಹೆ ಸೂಚನೆ ಕೊಟ್ಟಿರೋದಕ್ಕಿಂತ ಮೇಲೂ ಧನ್ಯವಾದಗಳಲ್ಲಿ ನಮ್ಮ ಕಾಮನ್ನು